Om Namah Shivaya. Om Namah Shivaya. Om Namah Shivaya. Om Namah Shivaya. Gangadharaya Shiva Gangadharaya Har Har Bhole Namah Shivaya. Gangadharaya Shiva Gangadharaya Har Har Bhole Namah Shivaya.
Hello fams, welcome back to Roja Achar vlog. So guys, ಇವತ್ತು ನಾವು ನಮ್ಮ ಶಿವಮೊಗ್ಗದಲ್ಲಿ ಎಲ್ಲೆಲ್ಲಿ ಯಾವ್ಯಾವ ಥರ ಗಣಪತಿ ಇಟ್ಟಿದ್ದಾರೆ ಅಂತ ನೋಡೋಕ್ಕೆ ಬಂದಿದ್ವಿ. ಸೊ ಪ್ಲೀಸ್ ಗೈಸ್, ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ನನ್ನ ಚಾನಲಿಗೆ, ಸೊ ಪ್ಲೀಸ್ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ ಫುಲ್ ವಿಡಿಯೋನ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
Om Namah Shivaya. Om Namah Shivaya. Om Namah Shivaya. Om Namah Shivaya. Gangadharaya Shiva Gangadharaya Har Har Bhole Namah Shivaya. Gangadharaya Shiva Gangadharaya Har Har Bhole Namah Shivaya. Om Namah Shivaya. Om Namah Shivaya. Har Har Bhole Namah Shivaya. Om Namah Shivaya. Om Namah Shivaya. Har Har Bhole Namah Shivaya.
ತಲೆಯಿಂದ ಗಂಗೆ ಸುರಿತಾಳೆ, ಹಣೆಯಲ್ಲಿ ಉಜ್ವಲಿಸುವ ಜ್ವಾಲೆ, ಕೈಯಲ್ಲಿ ಢಮರುಗ ಮೈಯ ವಿಭೂತಿ, ಕೊರಳಲ್ಲಿ ಸರ್ಪವು ನಿನ್ನ ಮಾಲೆ, ಢಮರುಗ ಶಂಖವು ನಿನ್ನ ಕಹಳೆ, ಇಡೀ ಬ್ರಹ್ಮಾಂಡವೇ ನಿನ್ನುಯ್ಯಾಲೆ. ನೀಲಕಂಠ ಹರ ಶಂಭೋ ಶಂಕರ ಬೆಟ್ಟದಷ್ಟು ಪ್ರೀತಿ ನಿನ್ನ ಮ್ಯಾಲೆ. ಕರೆದರ ತಪ್ಪದೆ ಬರುವವನೇ, ಕಷ್ಟಕ್ಕೆ ಬೆನ್ನಲಿ ನಿಂತವನೇ, ಲೋಕವನ್ನುಳಿಸಲು ವಿಷವನ್ನು ಕುಡಿದು ತಣ್ಣಗೆ ಬೆಟ್ಟಲ್ ಕುಂತವನೇ, ಗಣಪನ ಮುರುಗನ ಹೊತ್ತವನೇ, ಕರುಣೆಗೆ ಭಕುತಿಗೆ ಸೋತವನೇ, ಪ್ರಭು ನೀ ಕೈಲಾಸವಾಸಿ ಮಹಾ ಅಘೋರ ಈಶ್ವರನೇ.
ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मुक्षेयमामृता। ॐ त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनात् मृत्योर्मुक्षेयमामृता।
ಕೆಟ್ಕಣ್ ಬೀಳ್ದಂಗ್ ಕಾಯೋ ಶಿವನೇ, ಒಳ್ಳೆ ಜೀವನ ಕೊಡು ನಮ್ಗೆ. ನಿನ್ನ ನೆಂದ್ರೆ ಕಷ್ಟ ಕಳೆದೋಯ್ತದೆ ಬೆಣ್ಣೆಲ್ ಕೂದ್ಲು ಎದ್ದಂಗೆ. ಬಿಲ್ಪತ್ರೆಗಾರಿಕೆ ರುದ್ರಾಕ್ಷಿ ತೊಟ್ಟು ಬಾರ ತಂದೆ ಕಣ್ಮುಂದೆ. ದ್ವೇಷ ತುಂಬಿರೋ ಪರಪಂಚದಾಗೆ ಶಾಂತಿ ಕೊಟ್ಬಿಡು ಇನ್ಮುಂದೆ. ಹರ ಹರ ಶಂಭೋ ಶಿವ ಶಿವ ಶಂಕರ ಭೋಲೆನಾಥ ಉಗೆ ಉಗೆ ಮಾದೇವ. ಢಮ ಢಮ ಡಮರುಗ ನಾಟ್ಯ ಪ್ರಭು ನಿನ್ನ ದರ್ಶನಕ್ಕಿಂದು ನಾವು ಬಂದೇವ. ಇಲ್ಲದ ಮೋಹ ಬೇಡ, ನಿಜವಾದ ಅರಿವು ಮೂಡಿಸು ಚೇತನ. ನಿನ್ ಪಾದಲ್ ಧೂಳಾಗಿದ್ರೆ ಸಾಕು, ಸಾರ್ಥಕ ನನ್ನ ಜೀವನ.
गङ्गाधराय शिव गङ्गाधराय हर हर भोले नमः शिवाय। गङ्गाधराय शिव गङ्गाधराय हर हर भोले नमः शिवाय। नमः शिवाय ॐ नमः शिवाय हर हर भोले नमः शिवाय। ॐ नमः शिवाय। ॐ नमः शिवाय।
ಸೊ ಹೀಗೆ ನಮಗೆ ಎಷ್ಟಾಗುತ್ತೋ ಅಷ್ಟು ಗಣಪತಿ ನೋಡ್ಕೊಂಡು ಲಾಸ್ಟಿಗೆ ನಾವು ಹಿಂದೂ ಮಹಾಸಭಾ ಗಣಪತಿ ಪ್ರಿಪರೇಷನ್ ಹ್ಯಾಂಡ್ ಅದರ ಸ್ಟ್ಯಾಚಸ್ಗಳು ಎಲ್ಲೆಲ್ಲಿ ಏನೇನು ಹಾಕಿದ್ದಾರೆ ಅಂತ ನೋಡೋಕ್ಕಂತ ಹೋದ್ವಿ. ನಮ್ಮ ಶಿವಮೊಗ್ಗದಲ್ಲಿ ಹಿಂದೂ ಮಹಾಸಭಾ ಗಣಪತಿ ತುಂಬಾ ಫೇಮಸ್. ವಿಸರ್ಜನೆ ಟೈಮಲ್ಲಿ ಹೇಳೋದೇ ಬೇಡ, ಎಲ್ಲರಿಗೂ ಗೊತ್ತಿರುತ್ತೆ. ಲಕ್ಷಾಂತರ ಜನ ಎಲ್ಲೆಲ್ಲಿಂದ ಯಾವ್ಯಾವ ಊರಿಂದ ಬಂದಿರ್ತಾರೆ. ಆ್ಯಂಡ್ ಎಷ್ಟು ಗ್ರ್ಯಾಂಡಾಗಿ ನಾವು ಸೆಲೆಬ್ರೇಟ್ ಮಾಡ್ತೀವಿ ಅಂತ ಅಂದರೆ ಹೇಳೋದೇ ಬೇಡ, ಆ ಹೆಸರಲ್ಲೇ ಒಂದು ಪವರ್ ಅನ್ನೋದಿರುತ್ತೆ. ಸೊ ಇದೇ ರೀತಿ ಮೇನ್ ಸರ್ಕಲ್ಸಲ್ಲಿ ಲೈಟಿಂಗ್ಸ್ ಆಗಿರ್ಬೋದು ಆ್ಯಂಡ್ ಈ ಥರ ಸ್ಟ್ಯಾಚಸ್ಗಳನ್ನು ಹಾಕಿರ್ತಾರೆ. ಸೊ ಇದೇ ರೀತಿಯಾಗಿ ಈ ಸರಿ ಸಮುದ್ರ ಮಂಥನ ಶಿವಂದು ಆಗಿರ್ಬೋದು, ಧರ್ಮಸ್ಥಳ ಕ್ಷೇತ್ರದ್ದಾಗಿರ್ಬೋದು ಆ್ಯಂಡ್ ಪರಶುರಾಮ ಸ್ಟ್ಯಾಚು, ಹನುಮಂತ ಸ್ಟ್ಯಾಚು ಈ ಥರದನ್ನೆಲ್ಲ ಹಾಕಿದರು. ಸೊ ನೋಡೋಕ್ಕೆ ತುಂಬ ಜನನೇ ಬಂದಿದ್ದರು ಅನ್ಬೋದು.
गङ्गाधराय शिव गङ्गाधराय
ಎಂದು ಒಂದೇ ಮಾತಲ್ಲಿ ಹೇಳ್ಬಿಡ್ತಾರೆ. ಆಗ ದೇವಾನು ದೇವತೆಗಳು ವಿಷ್ಣುವಿನ ಹತ್ತಿರ ಹೋಗ್ತಾರೆ, ನಮ್ಮನ್ನ ರಕ್ಷಿಸಿ ಅಂತ ಕೇಳ್ಕೊಳ್ತಾರೆ. ಆಗ ವಿಷ್ಣುದೇವ ಇದಕ್ಕೆ ಪರಿಹಾರವಾಗಿ ಸಮುದ್ರ ಮಂಥನವನ್ನ ಮಾಡಬೇಕು ಅಂತ ಹೇಳ್ತಾರೆ. ಸಮುದ್ರ ಮಂಥನ ಅಂದ್ರೆ ನಾವು ಹೇಗೆ ಬೆಣ್ಣೆಯನ್ನ ಪಡೆಯಲು ಮಜ್ಜಿಗೆಯನ್ನ ಕಡಿತೀವೋ ಆ ರೀತಿ ಕ್ಷೀರಸಾಗರವನ್ನ ಮಥಿಸಿದಾಗ ಅದರಿಂದ ಬರುವಂತ ಅಮೃತವನ್ನ ಕುಡಿದಾಗ ಮಾತ್ರ ನಿಮ್ಮ ಈ ಸಮಸ್ಯೆಗೆ ಪರಿಹಾರ ದೊರಕುತ್ತೆ ಅಂತ.
ಡಮಡಮಡಮರುಗ ನಾಟ್ಯ ಪ್ರಭು ನಿನ್ನ ದರ್ಶನಕ್ಕಿಂದು ನಾವು ಬಂದೇವ. ಇಲ್ಲದ ಮೋಹ ಬೇಡ, ನಿಜವಾದ ಅರಿವು ಮೂಡಿಸು ಚೇತನ. ನಿನ್ ಪಾದಲ್ ಧೂಳಾಗಿದ್ರೆ ಸಾಕು, ಸಾರ್ಥಕ ನನ್ನ ಜೀವನ.
गंगाधराय शिव गंगाधराय हर हर भोले नमः शिवाय। गंगाधराय शिव गंगाधराय हर हर भोले नमः शिवाय। नमः शिवाय ॐ नमः शिवाय हर हर भोले नमः शिवाय। ॐ नमः शिवाय।
ಮೊಬೈಲ್ಗಳು ಕಳ್ತನ ಆಗಿದೆ ಅಂತೇಳಿ ಪೊಲೀಸ್ ಸ್ಟೇಷನ್ ರಿಪೋರ್ಟ್ ಆಗ್ತಾ ಇದೆ. ದಯಮಾಡಿ ಭಕ್ತಾದಿಗಳಲ್ಲಿ ಹಾಗೂ ಹಿಂದೂ
ಈವ್ನಿಂಗ್ ಟೈಮ್ ಗೋಪಿ ಸರ್ಕಲಲ್ಲಿ DJ ಎಲ್ಲ ಹಾಕಿರ್ತಾರೆ. ಸೊ ಅದನ್ನು ನೋಡೋಕ್ಕಂತ ಹೋಗಿದ್ವಿ.
చెలి నీదేరా.